ಅಮ್ಮ ಸೊ ಶನಿವಾರ ಇಲ್ಲ ಭಾನುವಾರ ಸೋಮವಾರ ಬಿಡ್ಬೇಕಂತಿದ್ರಿ, ಮಂಗಳವಾರ ಬರ್ಬೇಕಂತಿದ್ರು. ಬಟ್ ಅರ್ಜೆಂಟ್ ಹೊಂಟಾರಿ. ಈಗ ನನಗೆ ಪಾಕೆಟ್ ಮನಿ ಕೊಟ್ಟಾರ. ಹೇಳ್ರಿ ಅಮ್ಮ.
ನೋಡ್ರಿ, ಯಾವಾಗಾರ ಒಂದು ಲಾಗ್ ಮಾಡ್ತಾರೆ ಮಂದಿ, ಎಷ್ಟು ಲಾಗ್ ಮಾಡ್ತಾರೆ ನೋಡು. ಬೆಂಗ್ಳೂರಿಗೆ ಹೊಂಟೀವಿ ಹೇಳ ಎಲ್ಲರಿಗೂ ಅಂದ್ರೆ ಈಗ ಲಾಗ್ ಮಾಡಿ ಇನ್ನು ಯಾವಾಗ ಹಾಕ್ತಾಳ್ರಿ ಈಕಿ? ಅದು ಎಲ್ಲ ಕಟ್ಟಿ ಕಳಿಸಿ ಇದನ್ನೇನು ಅಮ್ಮನ ತಲೆ ಮ್ಯಾಗ ಇಡಬೇಕು, ಟ್ರಾವೆಲ್ ತೊಗೊಂಬಾರ್ವ ಅನ್ನಕತ್ತೀನಿ, ಈಗ ಲಾಗ್ ಹಿಡ್ಕೊಂಬಂದಾಳ.
ಗಡಿಬಿಡಿ.
ಅದಕ್ಕೆ ನಮಸ್ಕಾರ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ. ಅಮ್ಮ ಬಂದ ಮನೆ ಎಲ್ಲಾರ್ದು ಬಂಗಾರ ಆಗಲಿ. ಒಂದು ವರ್ಷ ಇಲ್ಲ ಅಂದ್ರೂ, ಎರಡು ವರ್ಷ ಇಲ್ಲ ಅಂದ್ರು ಮೂರು ವರ್ಷಕ್ಕರ ನನ್ನ ತಾಯಿ ವರ ಕೊಟ್ಟ ಕೊಡ್ತಾಳೆ. ಯಾಕಂದ್ರೆ ನಾ ಇದೆಲ್ಲ ದೇವ್ರ ನನಗೆ ಅನುಕೂಲ ಮಾಡ್ಬೇಕಾರೆ ಆರು ವರ್ಷ ಬೆಂಗಳೂರಾಗ ಬೋಂಡ ಮಾರೀನಿ.
ಅಲ್ರಿ, ಕೆಲವೊಬ್ರ ಇದು ಏನಂತಾರ, ದೇವ್ರು ಬಂದ ತಕ್ಷಣನ ನಮ್ಗೆ ಇನ್ನೂ ಆಗಿಲ್ರಿ ಇನ್ನೂ ಆಗಿಲ್ರಿ ಅಂತ ಬಾ ಅರ್ಜೆಂಟ್.
ಅದಕ್ಕೆ ಏನು ಹೇಳಾಕತ್ತೀನಿ, ಆರು ವರ್ಷ ಆರು ವರ್ಷ ಬೋಂಡ ಮಾಡಿದಾಗ ಈ ಸೊಸೆ ಸಿಕ್ಕಳು, ಆ ಸೊಸೆ ಸಿಕ್ಕಳು.
ಹ್ಞೂ.
ಅದಕ್ಕೆ ಎಲ್ಲರಿಗೂ ಸಮೃದ್ಧಿ ಆಗಲಿ, ಒಳ್ಳೇದಾಗಲಿ. ನಮ್ಮ ಮಾಡೋ ಕೆಲ್ಸಗಳು ನಾವು ಮಾಡ್ಕೊತ ಹೋಗೋಣ, ತಮ್ಮಿಂದ ತಾವೇ ಕೆಲಸ ಆಕ್ಕವು. ನಮ್ಮ ಅಕ್ಕರ ಮನಿದ ಎಲ್ಲ ನಿಂತು ದೇವ್ರದ್ದು ಎಲ್ಲ ಕೆಲಸ ಮಾಡೀನಿ. ಅದು ಆದ್ರೂ ಅಮ್ಮ ಟೈಮ್ ಕೊಟ್ಟಾಳ. ಹಂಗೆ ಎಲ್ಲವೂ ತಿಳಿಯಾಗಿ ಆಕೈತಿ. ಕಲಬಲ ಕಲಬಲ ಮಾಡಿಸಿದ್ರೆ ನಮ್ಮ ವಸ್ತುನ ನಮ್ಗೆ ಕಾಣಿಸೋದಿಲ್ಲ, ತಿಳಿ ಆಗುತ್ತನ ಕಾಯುನು. ನಮ್ಮ ಪ್ರಾರಬ್ಧ ನೋಡ್ರಿ, ನಮ್ಗೆ ಜೀವನ ಗಟ್ಟಿದ್ದಾಗ ನಮ್ಗೆ ಬೇಕಾದಷ್ಟು ಕಷ್ಟ ಬರಲಿ ಎದುರ್ಸುನು. ವಯಸ್ಸಾದ್ಮೇಲೆ ಒಂದು ಚರಿಗೆ ತುಂಬಿಡೋಕ್ಕಾಗೋದಿಲ್ಲ ಏಜ್ ಅನ್ನೋಷ್ಟರಲ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ. ನನ್ನ ಮಗ ಗಂಟೆ ಬರ್ಸಕತ್ತಾವ, ಎರಡು ತೊಗೊಂಬಾಯಪ್ಪ, ಅಲ್ಲಿ ಪೂಜೆಗೆ ಬೇಕಾ? ಹ್ಞೂ, ತೊಗೊಂಬ ಬಾ.
ಅಲ್ರಿ, ಜರ್ನಿ ಬಗ್ಗೆನೇ ಹೇಳಲಿಲ್ರಿ ನೀವು.
ಜರ್ನಿದಂದ್ರೆ ಏ ಬಡಿ ಬಡಿ
ಈಗ ಅಮ್ಮನ್ ತಗೊಂಡು ಹೋಗೋದು ಅದನ್ನ ಹೇಳಲಿಲ್ರಿ ನೀವು.
ಅದ ಹೇಳ್ತೀನಿಲ್ಲ ಮಂದಿಗೆ ಮೊದಲ ನೋಡ್ಯವ.
ಆ ಮಂದಿಗೆ ರೀ ನಿಮ್ಮ ಮಾತು ಅಷ್ಟೇ ಬೇಕ್ರಿ.
ನಮ್ಮ ಮಾತು ಬೇಕು, ನಾನು ಬೇಕು, ಅಮ್ಮನೂ ಬೇಕು, ಎಲ್ಲ ಬೇಕಾ. ನತ್ ಹಾಕೋಬೇಕಂದ್ರೆ ನತ್ ಸಿಗುವಲ್ತ್ರಿ. ಅದಕ್ಕೆ ನತ್ ಅಟ್ ಹುಡುಕತ್ತೆ ಕಮೆಂಟ್ ಮಾಡ್ರಿ. ಯಪ್ಪ ಸಿಕ್ತು ಎಲ್ಲರಿಗೂ ಸುಖ ಮಾಡ ಬಾ. ಅಲ್ಲಿ ನಮ್ಮ ಅವ್ವನ್ ತೋರ್ಸು ಮೊದಲು.
ಪ್ರೇಮ್, ಹಾಂ ರೀ, ತಡ್ರಿ.
ನೋಡ್ರಿ, ನಾಳೆ ಗುರು ಪೂರ್ಣಿಮೆ ಹುಣ್ಣಿಮೆ ಐತಿ.
ಹ್ಞೂ.
ನಾಳೆ ಒಂದು ಎರಡು ಮನೆ ಪೂಜೆ ಅದಾವು, ನಮ್ಮ ಮನ್ಯಾಗ ಪೂಜೆ ಐತಿ. ನನ್ನ ಮಕ್ಳು ಹೇಳ್ಯಾರ ನಮ್ಮ ಮನೆಗೆ ಅಮ್ಮನ ಕರ್ಕೊಂಬಾವ, ಆಕಿ ಸೀರೆ ನಿಮ್ಗೆ ಅಭಿಷೇಕದ ಏನೈತಿ ಎಲ್ಲ ಕೊಡ್ತೀವಿ ಅಂದಾರ. ನನ್ನ ಮಕ್ಳಿಗೂ ಸಮೃದ್ಧಿ ಮಾಡಲಿ ಮೊದಲ. ಆಮೇಲೆ ಶುಕ್ರವಾರ ಒಂದು ಎರಡು ಮೂರು ಮನೆ ಪೂಜೆ ಅದಾವು. ಶನಿವಾರ ನನ್ನ ಮೊಮ್ಮಗನ ಜೋಡಿ ಇರ್ತೀನಿ, ಆಯ್ತಾರ ನನ್ನ ಮೊಮ್ಮಗನ ಜೋಡಿ ಇರ್ತೀನಿ. ಸೋಮವಾರ ಪೂಜೆ ಅದಾವು. ಮಂಗಳವಾರ ಪೂಜೆ ಮಾಡ್ಕೊಂಡು ಸಂಜೆಗೆ ಬಿಡ್ತೀವಿ. ಬುಧವಾರ ಮತ್ತು ನಮ್ಮ ಊರಿಗೆ ಬರ್ತೀವಿ. ಯಾರ್ಯಾರ ಮನೆಗೆ ಬಂದಿಲ್ಲ ಅವರು ಇದ್ದಲ್ಲೇನ ಹಾರೈಸ್ರಿ. ಯಾರ್ಯಾರ ಮನೆಗೆ ಬಂದಿರ್ತಾಳ ಆಕಿ ಟೈಮ್ ಕೊಡ್ತಾಳೆ, ಅಲ್ಲಿ ತನಕ ನೀವು ಕಾಯಿರಿ. ಅಲ್ಲಿ ತನಕ ನಮ್ಮ ಪೂಜೆ ಪುನಸ್ಕಾರ ನಮ್ಮ ನಿತ್ಯಾದಿ ಕರ್ಮಗಳು ಮಾಡ್ಕೊತಾನೆ ಇರ್ಬೇಕು. ತನ್ನಿಂದ ತಾನೇ ಕೆಲಸ ಆಕೈತಿ. ಯಾರ್ಯಾರ ಮನೆಗೆ ಬಂದಿಲ್ಲ ಯಾರೂ ಬೇಜಾರಾಗಬೇಡ್ರಿ. ಎಲ್ಲರ ಮನೆಗೆ ಅಮ್ಮ ಬರಲಿ ಅಂಥೇಳಿ ನಾ ಬೇಡ್ಕೊತೀನಿ.
ಹಾಯ್.
ನನಗೆ ಸುಸ್ತಾಗೈತಿ, ಬಾಯಪ್ಪ.
ಪಾಪ ಅದಕ್ಕೂ ಭಾಳ ಅಡ್ಡಾಡೋದು ಮಾಡೋದು ಆಫೀಸ್ ಕೆಲಸ ಇದು ಇಲ್ರಿ. ನನ್ನ ಮಗಗೆ ಅವ್ರ ಅನುಗ್ರಹ, ಇಬ್ಬರು ಅಮ್ಮಂದಿರ ಅನುಗ್ರಹ ಆಗೈತಿ. ಕೆಲಸ ಮಾಡಬೇಕು, ಯಾರೇನು ಮಾಡಕ್ಕೆ ಹೋಗಿಲ್ಲ. ಟವೆಲ್ ತೊಂಬ ಹೋಗಿ.
ಓಕೆ ಬಾಯ್ ಅಪ್ಪ. ಲಾಗ್ನ ನೋಡ್ತಾ ರೀ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟೆ ಹೊಡ್ರಿ, ಎಲ್ಲ ಮಾಡ್ರಿ. ಬಾಯ್.
ನೋಡ್ರಿ, ಸಬ್ಸ್ಕ್ರೈ ಗಂಟೆ ಹೊಡಿದು ಎಲ್ಲ ಅಭಿಮಾನಿ ಮಕ್ಳಿಗೆ ಬಿಟ್ಟಿದ್ದು. ಯಾರನ್ನ ಬೆಳೆಸ್ಬೇಕು, ಯಾರನ್ನ ಎಲ್ಲ ಚಂದ ಉದ್ಧಾರ ಮಾಡ್ಬೇಕು ಅನ್ನೋದು ನಿಮ್ಮ ಕೈಯಾಗ ಇರ್ತೈತಿ. ನಾವೇನು ಬೆಳೆಸಂತ ಹೇಳಂಗಿಲ್ಲ, ಯಾಕಂದ್ರೆ ಎಲ್ಲರ ಮನಸ್ಸಿನಾಗ ಅದೀವಿ. ಅಮ್ಮನ ಪೂಜೆ, ಅಮ್ಮನ ವಿಧಾನ, ನಾವಿರೋ ಪದ್ಧತಿ ನಮ್ದೆಲ್ಲ ನೋಡ್ಬೇಕಂದ್ರೆ ಸಬ್ಸ್ಕ್ರೈ ಮಾಡಿ ಸಬ್ಸ್ಕ್ರೈಬ್ ಮಾಡೇ ಮಾಡ್ತಾರೆ.
ಸಬ್ಸ್ಕ್ರೈಬ್.
ನಿಮ್ಮ ನಿಮ್ಮ ನಿಮ್ಮದೆಲ್ಲ ಪ್ರೀತಿ ಅಭಿಮಾನ ನಮ್ಮ ಮನಸ್ಸಿನಾಗ ಐತಿ. ಅಮ್ಮನ ಆಶೀರ್ವಾದ ಎಲ್ಲ ನಿಮ್ಮ ಮೇಲೆ ಐತಿ. ಎಲ್ಲರೂ ಹಿಂಗೆ ನಕ್ಕೊಂತ ನಕ್ಕೊಂತ ಹಿಂಗೆ ಆರಾಮಾಗಿರೋನು. ಬಾಯ್. ಯವ್ವ ಸಾವಕಾಶ ತನ ಏನು ಬರಬಾಡಕಿನ ಹೊತ್ಕೊಂಬರೋದಾಕತ್ನಿ.
ಹ್ಞೂ ಹಾಂ ರೀ.
ಆಯಿ ಬಾಯ್. ಹೋಗಿ ಒಳಗೆ ಹೋಗಿ ಶಂಭು ತೊಂಬ ಛತ್ರಿ ತೊಂಬ ನಮ್ಮ ಬಿಸಿಲಾಕೈತಿ.
ಶಂಭು ಶಂಭು ತೊಗೊಂಡೋಗ್ರಿ. ಹ್ಞೂ, ಒಳಗೆ ಹೊಂಟ್ರ.
ಸ್ನೇಹ
ಹಾಂ
ಐ ಒಳಗೆ ಹೋಗಪ್ಪ, ನೀ ಅಡ್ಡ ನಿಂತ್ಬೇಡ ನನ್ನ.
ಅಮ್ಮಗೆ ಹಿಡಿಯಪ್ಪ ಛತ್ರಿ, ನೆಳ್ಳಿಗೆ ಹಿಡಿಯಕ್ಕಿಗೆ ಟೈಮ್ ಬಾರ ಆಗೈತಿ, ಅದ್ರಾಕೈತಿ ಅದಕ್ಕೆ. ಉದ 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 ಈಕಿನ ಬಿಟ್ಟು ಬರ್ಬೇಕಪ್ಪ.
ನಡಿ ಅಂತ ನಡಿ.
ಹ್ಞೂ
ಫೋನ್ ತಗೋತೀನಿ.
ಹ್ಞೂ
ನಿಂದ್ರ ಬಾ, ನಿಂದ್ರ ಬಾ. ಸ್ನೇಹ ಸ್ನೇಹ, ಪಟ್ನ ಫೋನ್ ತಾ, ಆಕಿನ ಒಳಗೆ ಕರ್ಕೊಂಡು ಹೋಗ್ಬಿಡು.
ಯಕ್ಕಯ್ಯ ಜೋಗ
ಸರಿ, ಹುಷಾರಾಗಿ ಸಮಾಧಾನಲೆ ಎಲ್ಲ ಇದು ಮಾಡ್ಕೊಂಬರ್ರಿ.
ಒಳಗೆ ಕರ್ಕೊಂಡು ಹೋಗಿ, ಕರ್ಕೊಂಡು ಹೋಗಿ.
ಹಾಂ, ಹಿಂಗೆ ಹೋಗೋಣ ನಡಿ, ನಾವು ಹಿಂಗೆ ಹೋಗೋಣ ನಡಿ.
ಯಕ್ಕಯ್ಯ ಜೋಗ ಯಕ್ಕಯ್ಯ ಜೋಗ ಯಕ್ಕಯ್ಯ.